ಬ್ರದರ್, ಬಿಗ್ ಬಾಸ್ ನೋಡ್ತಾ ಈ ಸಲ?
ಹಾ, ನೋಡ್ತಾ ಇದ್ವಿ.
ಯಾರು ಇಷ್ಟ ನಿಮಗೆ ಈ ಸಲ?
ನಮ್ಗೆ ಕಾಕ್ರೋಚ್.
ಕಾಕ್ರೋಚ್.
ಕಾಕ್ರೋಚ್ ಬಿಟ್ರೆ ಗಿಲ್ಲಿ ಇಷ್ಟ.
ಮತ್ತೆ ಬೇರೆ ಯಾರು ಇಷ್ಟ ಅಲ್ವಾ?
ಬೇರೆ ಯಾರ್ದು ಇಲ್ಲ, ಹೈಲೈಟು ಮಾಡಲ್ಲ, ಸುಮ್ನೆ ಎಲ್ಲಾರು ಕಿತ್ತಾಡ್ಕೊಂಡು ಮಾತಾಡ್ತಾ ಇರ್ತಾರೆ. ಏನ್
ಈ cockroach sudhi ಅವ್ರು ಏನಕ್ಕೆ ಇಷ್ಟ ಆಗ್ತಾರೆ ಬ್ರದರ್ ನಿಮ್ಗೆ?
ಅವರು ಫಿಲಮ್ ಎಲ್ಲ ಮಾಡಿ ಒಂಚೂರು ನಮ್ಗೆ ಅವ್ರ ಮೇಲೆ ಜಾಸ್ತಿ ಅಡಿಕ್ಟ್ ಆಗ್ಬಿಟ್ಟಿದೀವಿ ನಾವು. ಅವ್ರ ಒಂಥರ ವಿಲನ್ ಪಾತ್ರ ಮಾಡ್ಕೊಂಡು ಮಸ್ತಾಗಿ ಡೈಲಾಗ್ ಹೇಳ್ಕೊಂಡು ಅದೇ ತರ ಮಸ್ತಾಗಿರ್ತಾರಲ್ಲ, ಹಂಗೆ ಬಿಗ್ ಬಾಸ್ ಅಲ್ಲಿ ಅಷ್ಟೇ ಮಸ್ತಾಗಿ ಹಿಂಗೆ ಇರ್ಲಿ ಅಂತ ನಾವು ಹೇಳ್ತೀವಿ.
ಬಿಗ್ ಬಾಸ್ ಯಾರು ಬರಬಾರ್ದಿತ್ತು? ಈಗಿರೋ 17 18 ಜನ ಕಂಟೆಸ್ಟೆಂಟ್ಗಳಲ್ಲಿ ನಿಮ್ಗೆ ಯಾರು ಇಷ್ಟ ಆಗ್ಲಿಲ್ಲ?
ಅವ್ರ ಹೆಸರೇ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿರೋದೇ ಇಬ್ರದ್ ಹೆಸರು ಅಷ್ಟೇ.
ಎಲ್ಲ ಬೇರೆ ಯಾರು ಬರ್ಬೇಕಿತ್ತು?
ಬೇರೆ ಇನ್ಯಾರು, ಇವನ್ ಬರ್ಬೇಕಾಯ್ತು, ಮಮ್ಮಿ ಅಶೋಕ್.
ಮಮ್ಮಿ ಅಶೋಕ್ ಬರ್ಬೇಕಿತ್ತಾ?
ಅವ್ನ್ ಬರ್ಬೇಕಾಯ್ತು. ಅವ್ನ್ ಅಷ್ಟೊಂದೆಲ್ಲ ಏನೇನೋ ಪಾದಯಾತ್ರೆ ಎಲ್ಲ ಮಾಡ್ಕೊಂಡು ಏನೇನೋ ಮಾಡ್ತಾನೆ, ಅವ್ನ ಕೈಲಿ ಆಗ್ತಿಲ್ಲ, ಏನು ಮಾಡಕ್ಕಾಗಲ್ಲ. ಯಾರ್ಯಾರೋ ಬರ್ತಾರೆ, ಯಾರ್ಯಾರೋ ಹೋಗ್ತಾರೆ, ಅವ್ರ ಕೈಲಿ ಐತಲ್ಲ, ಏನ್ ಮಾಡಕ್ಕಾಗಲ್ಲ.
ಓಕೆ.
gilli ನಟನ್ ಬಗ್ಗೆ ಏನ್ ಅನ್ಸುತ್ತೆ?
gilli NATA ಏನಿಲ್ಲ, ಅವ್ನು ಒಂಥರ ಎಲ್ಲಾರು ಸೈಲೆಂಟ್ ಆಗಿದ್ದಾಗ ಒಳ್ಳೆ ಪಂಚ್ ಡೈಲಾಗ್ ಕೊಡ್ತಾನೆ. ಆಮೇಲೆ ಒಂಥರ ಅವನು ಎಂಟರ್ಟೈನರ್, ಇಡೀ ಬಿಗ್ ಬಾಸ್ಗೆ ಫುಲ್ ಎಂಟರ್ಟೈನ್ ಮಾಡ್ತಾನೆ. ಅವನ ಜೊತೆ ಇನ್ನೊಬ್ಬ ಅವನ್ ಯಾರೋ ಕೂದ್ಲು ಬಿಡ್ಕೊಂಡು ಹೋಗಲ್ಲ, ಅವನೊಬ್ಬ, ಅವರಿಬ್ರು ಸೇರ್ಕೊಂಡು ಒಳ್ಳೆ ಕಾಮಿಡಿ ಚೆನ್ನಾಗ್ ಮಾಡ್ತಾರೆ.
ಚಂದ್ರಪ್ರಭಾ.
ಅದಕ್ಕೆ ನಾವು
ಓಕೆ, ಇನ್ನೊಂದು, ಈಗ 100 ಕೋಟಿ ನಾಯಿ ಇದೆ ಅಂತ ಹೇಳ್ಕೊಂಡು ಸತೀಶ್ ಅವ್ರು ಬಂದಾರೆ, ಅವ್ರ ಬಗ್ಗೆ ಏನಾದ್ರು ಗೊತ್ತಿದ್ಯಾ?
ಅವ್ರನ್ನ ನಾವು ನೋಡೇ ಇಲ್ಲ. ಇದೇ ಬಿಗ್ ಬಾಸ್
ನೋಡೇ ಇಲ್ಲ, ಇವಾಗ್ಲೇನು
ಓಕೆ,
ಬಂದಾಗ್ಲೇ ನೋಡ್ತಾರ 100 ಕೋಟಿ ನಾಯಿ.
ಬಂದಾಗ್ಲೇ
ಅಲ್ಲ, ಅಟ್ಲೀಸ್ಟ್ ನೀವೆಲ್ಲರೂ ಜೀವನದಲ್ಲಿ 100 ಕೋಟಿ ನಾಯಿ ಇರೋದು ಅಥವಾ ಏನಾದ್ರು ಅದ್ರ
ಇಲ್ಲ ಇಲ್ಲ,
ಇಲ್ಲ ಇಲ್ಲ, ನೋಡೇ ಇಲ್ಲ.
ಬಗ್ಗೆ ಕೇಳಿದ್ರಾ?
ನೋಡೇ ಇಲ್ಲ 100 ಕೋಟಿ ನಾಯಿ. ಅವ್ನ್ ಬಿಗ್ ಬಾಸ್ ಬಂದು ಹೇಳದ್ಮೇಲೆ ನೋಡ್ತಾರ ನಾವು 100 ಕೋಟಿ ನಾಯಿ.
ನಿಜ ಹೇಳ್ತಿದ್ದೀರ ಅನ್ಸುತ್ತಾ 100 ಕೋಟಿ ನಾಯಿ ಅಂತ?
100 ಕೋಟಿ ನಾವು ನಂಬಕ್ಕಾಗಲ್ಲ.
ನಂಬಕ್ ಆಗಲ್ಲ ಅಣ್ಣ, 100 ಕೋಟಿ.
ಅಣ್ಣ, ಈ ಬಾರಿ ಬಿಗ್ ಬಾಸ್ ನೋಡ್ತಾ ಇದೀರಾ ತಾವು?
ಅವು ನೋಡ್ತಾ ಇದೀವಿ ಸರ್.
ಯಾರಿಷ್ಟ ಆಗ್ತಾ ಇದಾರೆ? ಈ ಸಾರಿ ಜಗಳಗಳು ಜಾಸ್ತಿ ಆಗಿದೆ. gilli NATA ಮತ್ತೆ ನಮ್ಮ Ashwini gowda ತುಂಬಾ ಅಂದ್ರೆ ತುಂಬಾ ಜಗಳಗಳು ಜಾಸ್ತಿ ಆಗ್ಬಿಟ್ಟೈತೆ ಬಿಗ್ ಬಾಸ್ ಅಲ್ಲಿ.
ಅದು ಮಾಮೂಲಿ ಸರ್, ಅದು ಅದರಲ್ಲಿ ಜಗಳ ಆಡೋದು ಮಾಮೂಲಿ. ಮತ್ತೆ ಅವು ಒಬ್ರು ಒಬ್ರು ಅವರು ಕಾಮನ್. ಜಗಳ ಆಡೋದು ಮತ್ತೆ ಒಂದಾಗೋದು ಅದು ಸಹಜ. ಬಿಗ್ ಬಾಸ್ ಅಂದ್ರೆ ಅದು ಮಾಮೂಲಿ ತಾನೆ.
gilli NATA ಏನ್ ಪರವಾಗಿಲ್ವಾ? ಕರೆಕ್ಟ್ ಆಗಿ ಆಡ್ತಾ ಇದ್ದಾನೆ ಹೆಂಗೆ?
ನೋಡ್ತಾ ಇದ್ರೆ ಈ ಕ್ಲೈಮೇಟ್ ಮೂವ್ಮೆಂಟ್ ಅಲ್ಲಿ ಹಂಗೈತೆ, ಮುಂದಕ್ಕೆ ಏನಾಗ್ತೈತೋ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಪರವಾಗಿಲ್ಲ
ಇನ್ನು 100 ಕೋಟಿ ನಾಯಿ ಸಾಕಿದೀನಿ ಅಂತ ಹೇಳ್ಕೊಂಡು ಒಬ್ರು ಸತೀಶ್ ಅವರು ಅಂದ್ಬಿಟ್ಟು ಬಂದವ್ರೆ.
ಸರ್. ಹೇಳ್ತಾರೆ ಸರ್, ತಾವು ನೋಡಿದೀವಾ? ನೋಡಿದೀವಾ? ನೋಡಿಲ್ವಲ್ಲ? ಹೇಳ್ತಾರೆ. ಹೇಳಕ್ಕೇನ್ ಸರ್, ಸರ್ ನಮಗೂ ಐತಂತ ಬೇಜಾನ್ ಹೇಳ್ತೀವಿ, ಹೇಳ್ತಾರೆ ಎಲ್ಲ. ಅದೇನ್ ಸರ್ ಹೇಳೋದು
ಯಾರು ಸುಳ್ಳು ಹೇಳ್ತೀರಾ?
ಅಲ್ಲ, ಸುಳ್ಳು ನಿಜ ಅಂದ ತಾವು ನೋಡಿಲ್ವಲ್ಲ? ಹೇಳ್ತಾರೆ. ಈಗ ಇಲ್ಲ ಇಲ್ಲ, ನಾವು ಎಲ್ಲೂ ನೋಡುದಿಲ್ಲ, ನೋಡಿಲ್ಲ.
ನಾವಿದ್ದಂಗೆ ಹೇಳಿದ್ದು ಕೇಳಿದ್ದು ಎಲ್ಲೂ ನೋಡಿಲ್ಲ.
ತಾವುಗಳು ಹೇಳ್ಕೊಂತಾರೆ, ಹೇಳ್ಕೊಳ್ಳಿ.
ಈಗ ಲಾಸ್ಟ್ ಟೈಮ್ ಬಿಗ್ ಬಾಸ್ಗೂ ಈ ಸಲ ಬಿಗ್ ಬಾಸ್ಗೆ ಏನ್ ಡಿಫ್ರೆನ್ಸ್ ಇದೆ ಸರ್?
ಈಗ ಡಿಫ್ರೆನ್ಸ್ ಐತೆ ಸರ್, ಸ್ವಲ್ಪ ಡಿಫ್ರೆನ್ಸ್ ಐತೆ. ಅದು ಒಬ್ರಿಗೊಬ್ಬರು ಕಿಚ್ಚಾಡೋದು, ಕೂಗಾಡೋದು, ಈ ಥರ ಎಲ್ಲ ನಡೀತೈತೆ. ಮುಂದಕ್ಕೆ ಏನಾಗ್ತೈತೆ ಅಂತ ಗೊತ್ತಿಲ್ಲ.
ಯಾಕೆ ಲಾಸ್ಟ್ ಟೈಮ್ ಬಿಗ್ ಬಾಸ್ ತರ ಈ ತರ ಬಿಗ್ ಬಾಸ್ ಇಲ್ಲ, ಸಪ್ಪೆ ಆಗಿದೆ ಅಂತ ಹೇಳ್ತಿದ್ದಾರೆ.
ಹೇಳ್ತಿದ್ದಾರೆ ಸರ್, ಸಪ್ಲೈ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್ ಮೂಮೆಂಟಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ನೋಡಿದಾಗ ಗೊತ್ತಾಗುತ್ತೆ ಅಷ್ಟೇ.
ಈ ಸರಿ ಇನ್ನು mallamma ಅನ್ನೋರು ಒಬ್ರು ಬಂದವ್ರೆ.
ಹಾ, ಹೊಸಬ್ರು. ಹೌದು ಸರ್, ಹೌದು ಸರ್.
ಎಲ್ಲ ಏನ್ ಅನ್ಸುತ್ತೆ ಇವ್ರನ್ನೆಲ್ಲ ನೋಡಿದ್ರಣ್ಣ?
ಇವ್ರನ್ನೆಲ್ಲ ನೋಡಿದ್ರೆ ಈಗ ಅವ್ರಿಗೆ ಸಪೋರ್ಟ್ ಕೊಡೋರು ಇರ್ತಾರೆ, ಹೊಸಬ್ರು ಅಲ್ವಾ, ಕೊಡೇ ಕೊಡ್ತಾರೆ.
ಹ್ಮ್ ಹ್ಮ್
ನೆಕ್ಸ್ಟ್ ಮೂಮೆಂಟ್ ಅಲ್ಲಿ ಏನ್ ಮಾಡ್ತಾರೋ ಗೊತ್ತಿಲ್ಲ.
ಹ್ಮ್
ಈಗ ಹೊಸದಾಗಿ ಬಂದವರು ಅವರು ಪ್ರಪೋಸ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಮೂಮೆಂಟ್ ಅಲ್ಲಿ ಏನಾಗುತ್ತೋ ಗೊತ್ತಿಲ್ಲ.
ಹ್ಮ್ ಓಕೆ.